ಇಲ್ಲಿ ತೆಗೆದಾದ್ಮೇಲೆ
ಇದು ಏನು ಯೂನಿಟ್ ಸರ್ ಅದು? ಏನಂತಾರೆ ಅದಕ್ಕೆ?
ಇದು ಕಬ್ಬಿನ ಹಾಲು ತೆಗಿಯುವಂಥ ಮಷಿನ್ ರೀ ಇದು.
ಹಾಂ ರೀ.
ಕಬ್ಬು ಕ್ರಷರ್ ಅಂತ ಕರಿತೀವಿ.
ಹಾಂ ಹಾಂ.
ಫಸ್ಟ್ ಕಬ್ಬು ಬಂದ ತಕ್ಷಣ ಇಲ್ಲೇ ಕಬ್ಬು ಜಮೀನ ಕಟಾವು ಮಾಡ್ಕೊಂಡು ಬಂದ್ರೆ ಇಲ್ಲೇ ಫೀಡ್ ಮಾಡ್ತೀವಿ ನಾವು.
ಹಾಂ.
ಇಲ್ಲೇ ಫೀಡ್ ಮಾಡ್ತೀವಿ ನಾವು.
ಹಾಂ ಹಾಂ.
ಇವರೇ ಕಾಡೇಶ.
ಹ್ಞೂ.
ಇದು ಪೂರಾ ಸ್ಟೇನ್ಲೆಸ್ ಸ್ಟೀಲ್ ಕ್ರಷರ್ ರೀ. 304 ಫುಡ್ ಗ್ರೇಡ್ ಇದು.
ಓಕೆ.
ಇದು ಕಬ್ಬು ನಾವೇನು ಜಮೀನ ಕಟಾವು ಮಾಡ್ಕೊಂಡ್ ಬಂದ್ಮೇಲೆ ಜಸ್ಟ್ ಇದ್ರೊಳಗನೆ ಹಾಕಿ ರಸ ತೆಗಿತೀವಿ ನಾವು.
ಓಕೆ.
ರಸ ತೆಗೆದಾಗ ನಮ್ದು 50% ಜ್ಯೂಸ್ ತೆಗಿತೀವಿ ಅಷ್ಟೇ ರೀ.
ಹ್ಞೂ ಹ್ಞೂ
ಇನ್ನು 50% ಕಬ್ಬಿನ ಸಿಪ್ಪೆ ಒಳಗೆ ಹೋಗುತ್ತೆ. ಮತ್ತು ನಮಗೆ ಅದನ್ನ ಉರುಳಾಗಿ ಬಳಸೋದ್ರಿಂದ ರೀ, ನಮ್ಮ ಕ್ಯಾಲೋರಿಫಿಕ್ ವ್ಯಾಲ್ಯೂ ಜಾಸ್ತಿ ಬರೋ ಸಲುವಾಗಿ ನಾವು 50% ತನಕ ಜ್ಯೂಸ್ ತಗೊಂತೀವಿ.
ಹ್ಞೂ. ಓಕೆ.
ಇದಾದ್ಮೇಲೆ ಫಸ್ಟ್ ಸ್ಟೇಜ್ನಾಗ ಇಲ್ಲೇ ಜ್ಯೂಸ್ ಎಕ್ಸ್ಟ್ರಾಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಫಸ್ಟ್ ಜ್ಯೂಸ್ ಫಿಲ್ಟರ್ ಆಗುತ್ತೆ ರೀ.
ಹ್ಞೂ.
ಕಬ್ಬಿನ ರಸ ಇಲ್ಲಿ ಫಿಲ್ಟರ್ ಆಗುತ್ತೆ. ಎರಡನೇ ಸಲ ಇಲ್ಲೊಂದು ಸಲ ಫಿಲ್ಟರ್ ಆಗುತ್ತೆ ಇಲ್ಲಿ.
ಹ್ಞೂ.
ಆಮೇಲೆ ಇದು ಕೆಳಗಡೆ ಕಲೆಕ್ಷನ್ ಟ್ಯಾಂಕ್ ರೀ.
ಇದು ಟೋಟಲ್ ಇಲ್ಲಿ ಕಲೆಕ್ಷನ್ ಪಾಯಿಂಟ್ ಬರೋದ್ರೊಳಗೆ ಎರಡು ಫಿಲ್ಟರ್ ಆಗ್ತದೆ ನಿಮ್ಮದು.
ಎರಡು ಫಿಲ್ಟರ್ ಆಗ್ತದೆ.
ಓಕೆ.
ಎರಡು ಫಿಲ್ಟರ್ ಆಗ್ತದೆ. ಇದು ಕಲೆಕ್ಷನ್ ಟ್ಯಾಂಕ್ ರೀ.
ಹ್ಞೂ.
ಇಲ್ಲಿಂದ ನಾವು ಪಂಪ್ ಹಾಕಿ ಇಲ್ಲಿ ಲಿಫ್ಟ್ ಮಾಡಿ ಇಲ್ಲಿಗೆ ಬರ್ತದೆ ಇಲ್ಲಿ.
ಹ್ಞೂ.
ಇದು ಕೋನಿಕಲ್ ಶೇಪ್ನಾಗ ಐತಿ, ಇದು ಕೋನಿಕಲ್ ಶೇಪ್ನಾಗ ಐತ್ರಿ.
ಓಕೆ. ಹ್ಞೂ ಹ್ಞೂ.
ಕಬ್ಬಿಗೆ ಬಡ್ಡಿ ಬಂದಂತ ಏನ ಬಡ್ಡಿಗೆ ಮಣ್ಣು ಮತ್ತೆ ಕಸ ಎಲ್ಲ ಇರ್ತದಲ್ಲ ರೀ, ಅದು ಕೆಳಗಡೆ ಬಂದು ಸೆಟ್ಲ್ ಆಗತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಸೆಡಿಮೆಂಟೇಷನ್ ಅಂತ ಏನ್ ಕರಿತೀವಲ್ಲ, ಆ ಥರ ಇಲ್ಲಿ ಕೆಳಗಡೆ ಸೆಟ್ಲ್ ಆಗತ್ತೆ ರೀ.
ಹ್ಞೂ.
ಅಲ್ಲಿಂದ ಪಂಪ್ ಮುಖಾಂತರ ಇಲ್ಲಿ ನಾವು ಲಿಫ್ಟ್ ಮಾಡ್ತೀವಿ ಅಂದ್ರೆ.
ಹ್ಞೂ.
ಇಲ್ಲಿ ಲಿಫ್ಟ್ ಮಾಡಿದ್ಮೇಲೆ ಇಲ್ಲಿನೂ ಕೋನಿಕಲ್ ಶೇಪ್ ಐತಿ. ಕೆಳಗಡೆ ಪ್ರತಿ ಬ್ಯಾಚಿಗೆ 10 ಲೀಟರ್ ಅಷ್ಟು ನಾವು ಇಲ್ಲೇ ಉಳಿಸ್ಕೊಂತೀವಿ ನಾವು.
ಹ್ಞೂ.
ಕೆಳಗಡೆ ಗ್ರಾವಿಟಿ ಫೋರ್ಸ್ ಮೇಲೆ ಕೆಳಗಡೆ ಸೆಟ್ಲ್ ಆಗುತ್ತೆ.
ಬರಂಗೆ. ಓಕೆ ಓಕೆ, ಹಾಂ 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 ಹಾಂ.
ಇಲ್ಲಿಗೆ ಇದು ಜ್ಯೂಸ್ ತೆಗೆದು ಬಂದ್ರಿ, ಎರಡು ಸಲ ಫಿಲ್ಟರ್ ಆಯ್ತು, ಕಲೆಕ್ಷನ್ ಟ್ಯಾಂಕ್, ಸ್ಟೋರೇಜ್ ಟ್ಯಾಂಕ್.
ಹ್ಞೂ ಹ್ಞೂ.
ಪ್ರತಿ ಬ್ಯಾಚಿಗೆ 6 ಲೀಟರ್ ನಾವು ತಗೊಂತೀವಿ. ಪ್ರತಿಯೊಂದು ಜ್ಯೂಸ್ ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡ್ತೀವಿ ನಾವು. ಯಾವುದೇ ಇದನ್ನ ಮತ್ತು ಪ್ಲಾಸ್ಟಿಕ್ ಆಗಲಿ ಅಥವಾ ಕಬ್ಬಿಣ ಆಗಲಿ, ಅಲ್ಯೂಮಿನಿಯಂ ಅದು ಬಳಸೋದಿಲ್ಲ ರೀ.
ಹ್ಞೂ.
ಇಲ್ಲಿ ತನಕ ನಾವು ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡ್ತೀವಿ ನಾವು.
ಎಲ್ಲಿಂದ ತಂದ್ರಿ ನಿಮ್ದು ಯೂನಿಟ್?
ಕರ್ನಾಟಕದಾಗ ಮಾಡ್ತೀವಿ, ಕೆಲವು ಮಹಾರಾಷ್ಟ್ರ ಒಳಗೆ ತೊಗೊಂಡಿವಿ ನಾವು ರೀ.
ಹ್ಞೂ.
PMFME scheme ಒಳಗೆ ರೀ.
ಹ್ಞೂ ಹ್ಞೂ.
ಸರ್ಕಾರದ ಏನ ಕಿರು ಆಹಾರ ಸಂಸ್ಕರಣಾ ಘಟಕದ ಒಂದು ಯೋಜನೆ ಐತಲ್ಲ, ಅದ್ರೊಳಗೆ ಮಾಡ್ಕೊಂಡಿದ್ದೀವಿ.
ಯಾವಾಗ ಮಾಡಿರಿ ಇದನ್ನು ನೀವು?
ಇದು 2022ರಾಗ ಮಾಡಿದ್ವಿ.
22ರಾಗ ಮಾಡಿರಿ.
2000.
ಟೋಟ್ಲು ಇದು ಕ್ಯಾಪಿಟಲ್ ಇದೆ ಎಷ್ಟು ಇದ್ರದ್ದು?
ಇದು 50 ಲಕ್ಷ ಆಗೈತೆ ನಮ್ದು.
ನಿಮಗೆ ಇದಾಗಿದ್ದು ಸಬ್ಸಿಡಿ ಆಗಿದೆ ಎಷ್ಟು?
ಇದು 30 ಲಕ್ಷಕ್ಕೆ 15 ಲಕ್ಷ ಸಬ್ಸಿಡಿ ಆಗೈತೆ ರೀ.
ನೀವು ವರ್ಕಿಂಗ್ ಟೋಟಲ್ ಇದ್ರದ್ದು 30 ಲಕ್ಷ ಆಯ್ತು.
35 ಲಕ್ಷ ನಮ್ಮ ಕೈಲಿಂದ ಆಗೈತೆ ರೀ, 15 ಲಕ್ಷ ಗೌರ್ಮೆಂಟ್ ಸಬ್ಸಿಡಿ ತೊಗೊಂಡಿವಿ.
ಟೋಟಲ್ 50 ಲಕ್ಷ ಆ ಲೆಕ್ಕದಲ್ಲಿ. ಓಕೆ ಓಕೆ. ಇದು ಬಡ್ಡಿ ಗಿಡ್ಡಿದ ಇದು ಸಾರಿ ಏನು ಸಾಲ ಗಿಲದ್ದೆಲ್ಲ ಹೆಂಗಿದೆ ಸರ್ಕಾರದ?
ಸಾಲ ಕೊಡ್ತಾ ಇದ್ದಾರೆ, ಬ್ಯಾಂಕ್ ಲಿಂಕ್ ಮಾಡ್ತಿದ್ದಾರೆ ರೀ.
ಹಾಂ.
ಈಗ ಬ್ಯಾಂಕ್ ಆಫ್ ಬರೋಡ, ಮಾಲಿಂಪುರ ಬ್ಯಾಂಕ್ನಾಗ ನಾವು ಸಾಲ ತಗೊಂಡಿದ್ದೀವಿ.
ನಿಮ್ಮದು ಓನ್ ಇದೆಯಾ ಅಥವಾ ಇದೇನು ಅಥವಾ ಏನು?
ಇಲ್ಲ, ಸ್ವಂತ ರೀ. ನಮ್ದು 12 ಎಕರೆ ಜಮೀನು ಇದೆ ರೀ.
ಓಕೆ.
12 ಎಕರೆ ಜಮೀನೊಳಗೆ ನಾವು 2010ರಿಂದ ಸಾವಯವ ಕೃಷಿ ಮಾಡ್ಲಿಕ್ಕೆ ಶುರು ಮಾಡಿದ್ವಿ.
ಹಾಂ.
ಅವಾಗ ಅದಾದ್ಮೇಲೆ ಏನು ಮಾಡಿದ್ವಿ ನಾವು, ಪ್ರತಿ ವರ್ಷ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಕಳಿಸ್ತಾ ಇದ್ವಿ ನೋಡಿ.
ಹ್ಞೂ ಹ್ಞೂ.
ಬಟ್ ನಮ್ಗೆ ಇಳುವರಿ ಕಡಿಮೆ ಇರೋದ್ರಿಂದ ನಮ್ಗೆ ಬೇರೆ ರೈತರಿಗಿಂತ ನಮ್ಗೆ ಲಾಭಾಂಶ ಕಡಿಮೆ ಬರ್ತೈತೆ ನಮ್ಗೆ.
ಹ್ಞೂ.
ಅವಾಗ ನಾವು ಯಾಕೆ ಅಂತ ನಾವು ಒಂದು ವ್ಯಾಲ್ಯೂಡೇಷನ್ ಮಾಡಬಾರ್ದು ಅಂತೇಳಿ ಮೌಲ್ಯವರ್ಧನೆ ಮಾಡಿ ನಮ್ಮದೇ ಒಂದು ಬ್ರ್ಯಾಂಡ್ ಒಳಗೆ ಮಾರಾಟ ಮಾಡೋಣ ಅಂತೇಳಿ ಒಂದು ಪ್ಲಾನ್ ಏನು ಮಾಡಿದ್ವಿ, ನಮ್ಮ ಜಮೀನೊಳಗೆ ಕಬ್ಬು ಕರ್ಕೊಂಬಂದು ನಾವೇ ಸ್ವಂತ ಬೆಲ್ಲ ಮಾಡ್ತಕ್ಕಂಥ ಒಂದು ವಿಚಾರ ಮಾಡಿದ್ವಿ.
ಹ್ಞೂ. ಹ್ಞೂ. ಏನು ಬ್ರ್ಯಾಂಡ್ ಇದೆ ನಿಮ್ಮ ಹೆಸರು? Brand name?
Jagori ಅಂತೇಳಿ ಒಂದು ಬ್ರ್ಯಾಂಡ್ ಇದೆ.
ಜಾಗೋರಿ.
ಜಾಗೋರಿ.
Okay okay.
ಜಾಗೋರಿ ಅಂತ. ಇಲ್ಲಿಂದ ಫೀಡಿಂಗ್ ಆಗುತ್ತೆ.
ಹ್ಞೂ.
ಇದು ಅಲ್ಲಿಂದ ಇಲ್ಲಿ ಬರ್ತದೆ ಸರ್ ಈಗ.
ಹಾಂ ರೀ.
ಇಲ್ಲಿಗೆ ಎರಡು ಸಲ ಜ್ಯೂಸ್ ಫಿಲ್ಟರ್ ಆಯ್ತು ನಮ್ದು. ಆಮೇಲೆ ಮೂರನೇ ಸರ್ತಿ ಇಲ್ಲೊಂದ್ಸಲ ನಾವು ಕಬ್ಬಿನ ಹಾಲು ಫಿಲ್ಟರ್ ಮಾಡ್ಕೊಂತೀವಿ. ಇದು ಮೂರನೇ ಸರ್ತಿ ಇಲ್ಲಿ ಫಿಲ್ಟರ್ ಆಗತ್ತೆ ರೀ. ಪ್ರತಿ ಬ್ಯಾಚಿಗೆ 6 ಲೀಟರ್ ನಾವು ಕಬ್ಬಿನ ಹಾಲು ಬಿಟ್ಕೊಂತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಕಬ್ಬಿನ ಹಾಲಿನ pH balance ಮಾಡಲಿಕ್ಕೆ ಸುಣ್ಣ ಹಾಕೊಳ್ತೀವಿ. ನ್ಯಾಚುರಲ್ ಏನು ಸುಣ್ಣ ಬರ್ತದೆ ಅದೇ ಸುಣ್ಣ ರೀ. ಅದೇ ಸುಣ್ಣ ಬಳಸ್ಕೊಂಡ್ರೆ ಜ್ಯೂಸ್ pH neutral ಮಾಡ್ತೀವಿ.
ಸುಣ್ಣ ಮತ್ತೇನು ಇದನ್ನ ಮಿಕ್ಸ್ ಮಾಡ್ತೀರ ಅದಕ್ಕೆ?
ಇಲ್ಲ, ಸುಣ್ಣ ಒಂದು ಹಾಕೊಂತೀವಿ. ಆಮೇಲೆ ಬೆಂಡೆ ಕಟ್ಟಿಗೆ ಗಿಡ ಕಡ್ದ ಅದನ್ನ ರಸ ತೆಗಿತೀವಿ. ರಸ ತೆಗೆದು ಮಳ್ಳಿ ಸ್ವಚ್ಛ ಮಾಡ್ಲಿಕ್ಕೆ ಅದು ಬೆಂಡೆ ಕಟ್ಟಿಗೆ.
Okay okay.
ಇದು ಎರಡು ಪದಾರ್ಥ. ಮೂರನೇ ಸರ್ತಿ ಈಗ ಒಂದು ಕಪ್ಪು ತಿನ್ನೋ ಎಣ್ಣೆ ಹಾಕ್ತೀವಿ, ಗಾಣದ ಎಣ್ಣೆ ಹಾಕೊಂತೀವಿ.
ಹ್ಞೂ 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 ಹ್ಞೂ
ಅದು ತಳ ಹೊತ್ತಬಾರ್ದು ಅಂತೇಳಿ. ಇಲ್ಲಿ ಒಂದು ಕಪ್ ಎಣ್ಣೆ ಹಾಕೊಂತೀವಿ. 600 ಲೀಟರ್ ಕಬ್ಬಿನ ರಸ ರೀ, 120 ಕಿಲೋ ಬೆಲ್ಲ ಬರ್ತದೆ.
ಹ್ಞೂ ಹ್ಞೂ
ಅಷ್ಟಕ್ಕೆ ಒಂದು ಕಪ್ ಗಾಣದ ಎಣ್ಣೆ ಹಾಕೊಂತೀವಿ.
ಒಂದು ಕಪ್ ಅಂದರೆ ಎಷ್ಟು ಗ್ರಾಮ್ ಆಗ್ಬೋದು ಅಂದಾಜು?
ಅದು ಅಂದಾಜು ಒಂದು 100 ml ಆಗ್ಬೋದು.
ML, ಸಾರಿ, ಹಾಂ.
100 ml ತನಕ
ಹ್ಞೂ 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 ಹ್ಞೂ
ಅಲ್ಲಿ ಮೂರು ಪದಾರ್ಥಗಳನ್ನ ಹೊರಗಡೆಯಿಂದ ಹಾಕ್ತೀವಿ. ಒಂದು ಕಬ್ಬಿನ ರಸ ರೀ, ಎರಡನೇದು ಸುಣ್ಣ, ಮೂರನೇದು ಬೆಂಡೆ ಕಟ್ಟಿಗೆ ರಸ ರೀ, ನಾಲ್ಕನೇದು ಒಂದು ಕಪ್ ಗಂಜಿ.
ಆಯಿಲ್, ಓಕೆ.
ಈಗ ನಾವು ಕಬ್ಬಿನ ಜ್ಯೂಸ್ ಹೊರಗಡೆ ತೆಗೆದಾಗ 5% ಅಂದಾಜು 4ರಿಂದ 5% pH ಇರ್ತದೆ, ಹುಳಿ ಅಂಶ ಇರ್ತದೆ. ಸುಣ್ಣ ಅಲ್ಕಲೈನ್, ಅಲ್ಕಲೈನ್ ಸುಣ್ಣ ಹಾಕಿದ್ರೆ ನಮ್ಗೆ 6ರಿಂದ 7 pH, neutral pH ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ನ್ಯೂಟ್ರಲ್ pH ಮಾಡ್ಕೊಂಡ್ರೆ ಬೆಲ್ಲ ಸಿಹಿ ಅಂಶ ಬರ್ತದೆ, ಮತ್ತೆ ಬೆಲ್ಲ ಗಟ್ಟಿ ಆಗ್ಲಿಕ್ಕೆ ಸುಣ್ಣ ಬರ್ತದೆ.
ಹ್ಞೂ ಹ್ಞೂ
ಸುಣ್ಣ ಒಂದು ನ್ಯಾಚುರಲ್ ಪ್ರಾಡಕ್ಟ್ ಅಂತ ಒಂದೊಂದು ಬಳಸ್ತೀವಿ. ಇದೆಲ್ಲ ಮೇಲ್ಗಡೆದೇನ ವ್ಯಾಕ್ಸ್ ಬರುತ್ತಲ್ಲ, ಕಬ್ಬಿನ ರಸದ ಮೇಲೆ ಬಂದಂತ ವ್ಯಾಕ್ಸ್, ಆಮೇಲೆ ಇಂಪ್ಯೂರಿಟೀಸ್ ಎಲ್ಲ ಇದ್ರೊಳಗಡೆ ಮೇಲ್ಗಡೆ ತೆಕ್ಕೊಂತೀವಿ.
ಹ್ಞೂ ಹ್ಞೂ ಓಕೆ ಓಕೆ
ತೆಗೆದಾದ್ಮೇಲೆ 2 ತಾಸು ಕುದಿತೈತಿ ಇದು. ಆಮೇಲೆ ಅಲ್ಲಿಂದ ಬ್ಯಾಚ್ ಇಲ್ಲಿ ಬರ್ತದೆ. ಈ ನೆಕ್ಸ್ಟ್ ಪ್ರೊಸೆಸ್ ನೋಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ತನಕ ಗಂಗಾ ತಗೊಂಡು ಇಲ್ಲಿಂದ ಒಂದು ಪೈಪ್ ಹಾಕಿ ಆಚೆ ಇದನ್ನ ಬಿಟ್ಕೊಂತೀವಿ ನಾವು. ಪಾಕ ಬಿಟ್ಕೋತೀವಿ. ಪಾಕನ ಒಂದ್ ಸರ್ತಿ ಸೋಸ್ಕೊಂತೀವಿ ನಾವು. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಸಿಗ್ತದೆ. ಅಲ್ಲಿ ಪಾಕನ ಸೋಸ್ಕೊಂತೀವಿ ಅಂದ್ರೆ ಯಾವುದೇ ಕಲ್ಮಶಗಳು ಬೆಲ್ಲದೊಳಗೆ ಉಳಿದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನೆಕ್ಸ್ಟ್ ಯಾವ ತರ ಬೆಲ್ಲ ಬೇಕಲ್ಲ ರೀ, ಯಾವ ರೂಪದೊಳಗೆ ಬೇಕಲ್ಲ ಅದನ್ನ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಬಕೆಟ್ ಬೆಲ್ಲ ಬೇಕ್ರಿ, ಪೌಡರ್ ಬೇಕು, ಕ್ಯೂಬ್ಸ್ ಬೇಕು, ಲಿಕ್ವಿಡ್ ಅಂದ್ರೆ ಕಾಕಂಬಿ ತೆಗಿಬೇಕು. ಅಲ್ಲಿಂದ ನಿರ್ಧಾರ ಮಾಡಿ ಮುಂದಿನ ಬ್ಯಾಚಿಗೆ ಹೋಗ್ತೀವಿ ನಾವು.
ಅಂದರೆ ಈಗ ನೀವು ಇದನ್ನು ಏನು ಮಾಡಬೇಕು ಅನ್ನೋದ್ರ ಮೇಲೆ ನೀವು ಅದನ್ನು ಕಾಯಿಸೋದು ನಿರ್ಧಾರ ಆಗ್ತದೆ.
ಹೌದು, ಆ ಟೆಂಪರೇಚರ್ನು ಅಲ್ಲೇ ನಿರ್ಧಾರ.
ಹಾಂ ಹಾಂ ಹಾಂ
ಬಕೆಟ್ ಬೆಲ್ಲಕ್ಕಾದ್ರೆ ಒಂದು ಟೆಂಪರೇಚರ್ ಬೇರೆ ಇರ್ತದೆ ರೀ. ಕಾಕಂಬಿ ತೆಗಿಬೇಕಾದ್ರೆ ಒಂದು ಟೆಂಪರೇಚರ್ ಬೇರೆ ಇರ್ತದೆ. ಪೌಡರ್ ಮಾಡ್ಬೇಕಂದ್ರೆ ಬೇರೆ ಇರ್ತದೆ. ಅಂದ್ರೆ ನಾವು ಅಲ್ಲೇ ನಿರ್ಧಾರ ಅಲ್ಲೇ ಆಗ್ಬೇಕು ನಾವು.
ಈ ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ ಏನಾದ್ರು ನಿಮ್ಗೆ ಇಕ್ವಿಪ್ಮೆಂಟ್ ಇಟ್ಕೊಂಡ್ರೆ ನೀವು?
ಟೆಂಪರೇಚರ್ ಮೀಟರ್ ಐತೆ.
ಇದೆ, ನಿಮ್ಮ ಹತ್ರ ಇದೆ. ಓಕೆ ಓಕೆ
ಟೆಂಪರೇಚರ್ ಮೀಟರಿಂದ ಚೆಕ್ ಮಾಡ್ತೀವಿ. ಅಂದಾಜ್ ಮೇಲೆ, ರೂಢಿ ಮೇಲೆ ಗೊತ್ತಾಗುತ್ತೆ. ಶ್ರೀಕಾಂತ್ ಕುಮಾರ್ ಅಂತೇಳಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಮುಗಳಖೋಡ ಗ್ರಾಮ ನಮ್ಮದು. ನಾವು 2010ರಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀವಿ. ಒಂದು 12 ಎಕರೆ ಜಮೀನು ಐತೆ ನಮ್ಮದು. ನಾವು ಮೂಲತಃ ಕಬ್ಬು ಬೆಳೆಗಾರ ನಾವು. ನಾವು ಮೊದಲೆಲ್ಲ ನಾವು ಈ ಕಬ್ಬು ಬೆಳೆದು ನಾವು ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬನ್ನು ಪೂರೈಸ್ತಿದ್ವಿ. ಆಮೇಲೆ ಪ್ರತಿ ವರ್ಷ ಕಬ್ಬಿನ ಬೆಲೆ ನಿಗದಿ ಮಾಡೋಕ್ಕೆ ನಾವು ಕೂಡ ಹೋರಾಟ ಮಾಡಲು ಭಾಗವಹಿಸ್ತಿದ್ವಿ. ಅದಾದಮೇಲೆ ನಾವೇ ಯಾಕೆ ನಾವು ಬೆಳೆದಿರ್ತಕ್ಕಂಥ ಕಬ್ಬನ್ನಿಂದ ಒಂದು ಮೌಲ್ಯವರ್ಧನೆ ಮಾಡಬಾರ್ದು ಅಂತೇಳಿ ಒಂದು ವಿಚಾರ ಬಂತು. ಅದಕ್ಕೆ ಸರ್ಕಾರದ ಸಾಕಷ್ಟು ಒಂದು ಮಾರ್ಗದರ್ಶನ ಮತ್ತು ಸಹಾಯಧನ ಕೂಡ ಸಿಗಂತ ನಮ್ಗೆ ತಿಳಿಪಟ್ವಿ. ಅದಾದಮೇಲೆ ನಾವು 2022ರಲ್ಲಿ ಕೋವಿಡ್ ಆದಮೇಲೆ ನಾವೊಂದು ನಮ್ಮದೇ ಆದಂಥ ಒಂದು ಸ್ವಂತ ಮೌಲ್ಯವರ್ಧನೆ ಮಾರಾಟ ಮಾಡ್ತಕ್ಕಂಥ ಒಂದು ಘಟಕವನ್ನು ಶುರು ಮಾಡುವಂತಕ್ಕ ಒಂದು ವಿಚಾರ ಬಂತು. ಆವಾಗ ನಾವೇನು ಮಾಡಿದ್ವಿ, ನಮ್ಮಲ್ಲಿ ಜಮೀನು ಬೆಳೆದಿರ್ತಕ್ಕಂಥ ಕಬ್ಬನ್ನು ತೊಗೊಂಡೋಗಿ ನಾವು ಬೆಲ್ಲವನ್ನು ಯಾಕೆ ಮಾಡಬಾರ್ದು ಅಂತೇಳಿ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಶುರು ಮಾಡಿದ್ವಿ. ಶುರು ಮಾಡಿ ಈಗ 3 ವರ್ಷ ಆಯ್ತು ನಮ್ಮದು. ಈಗ ನಾವು ಕಬ್ಬಿನ ಬೆಲೆ ಏನು 3000 ಸಿಗ್ತದೆ, ಅದೇ ಮೂಲ ಬೆಲೆ ಇಟ್ಕೊಂಡು ನಾವು ಎಲ್ಲ ಕಬ್ಬು ಕಟಾವು ಮತ್ತು ಸಾಗಣೆ ಮತ್ತು ಬೆಲ್ಲ ಮಾಡ್ತಕ್ಕಂಥ ತಯಾರಿಕಾ ವೆಚ್ಚ, ಪ್ಯಾಕಿಂಗ್ ಖರ್ಚು ಮತ್ತು ಸಾರಿಗೆ ವೆಚ್ಚ ಎಲ್ಲನೂ ಸೇರಿಸಿ ನಮಗೆ ಏನು ಖರ್ಚು ಬರ್ತಾಯಿದೆ ಅದನ್ನೆಲ್ಲ ಕೂಡಿಸಿ ಕಳೆದ್ರೂ ಕೂಡ ನಮಗೆ ಕಾರ್ಖಾನೆ ಕಳಿಸೋದಕ್ಕಿಂತ ಹೆಚ್ಚಿಗೆ 1000 ರೂಪಾಯಿ ನಮಗೆ ಹೆಚ್ಚಿನ ಬೆಲೆ ಸಿಗ್ತಾಯಿದೆ. ನಮಗೆ ನಾವು ಬೆಲ್ಲ ಮಾಡಿ ಮಾರಾಟ ಮಾಡಿದ್ರೆ 1000 ರೂಪಾಯಿ ನಮಗೆ ಹೆಚ್ಚಿನ ಬೆಲೆ ಸಿಗ್ತದೆ. ಹಾಗಾಗಿ ಎಲ್ಲರೂ ರೈತರು 3000ಕ್ಕೆ 3500ಕ್ಕೆ ಇವತ್ತೇನು ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಅದಕ್ಕಿಂತ 1000 ಯಾವಾಗಲೂ ಜಾಸ್ತಿ ಸಿಕ್ಕೈತೆ. ನಾವು ಈ ರೀತಿ ನಾವು ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ಕಬ್ಬನ್ನು ನಾವು ತಗೊಂಡು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತೇವೆ ನಾವು. ಇದು ಎಲ್ಲರಿಗೆ ರೈತರಿಗೆ ಸಹಾಯ ಆಗಲಿಕ್ಕಿಲ್ಲ, ಕೆಲವು ರೈತರಾದರೂ ಇದರ ಮುಂದೆ ಬಂದರೆ ಈ ಕಬ್ಬಿನ ಒಂದು ಹೋರಾಟ ಮಾಡ್ತಕ್ಕಂಥ ಪ್ರಶ್ನೆ ಮುಂದಿನ ದಿನಗಳಲ್ಲಿ ಬರಲಿಕ್ಕಿಲ್ಲ ಅಂತ ನಾನು ಅನ್ಕೋತೀನಿ. ಮತ್ತು ನಾವು ನೇರವಾಗಿ ಸರ್ಕಾರದ ಮೇಲೆ ಅವಲಂಬಿತರಾಗೋದು ಕಡಿಮೆ ಆಗ್ತದೆ ನನ್ನ ಒಂದು ಅನಿಸಿಕೆ.
ನಿಮ್ಮದು ಪ್ಯೂರ್ ಆರ್ಗ್ಯಾನಿಕ್ಕಾ?
ಪ್ಯೂರ್ ಆರ್ಗ್ಯಾನಿಕ್ 2010ರಿಂದ ಪ್ಯೂರ್ ಆರ್ಗ್ಯಾನಿಕ್ ಸರ್ಟಿಫೈಡ್ ಲ್ಯಾಂಡ್ ಐತೆ ಅಂದ್ರೆ 2000 ಜಮೀನು ಸಾವಯವ ದೃಢೀಕರಣ ಆಗೈತಿ.
ಸಂಪೂರ್ಣ ಸಾವಯವ. ಓಕೆ. ಓಕೆ.
ಆಮೇಲೆ ನಮ್ಮ ಪ್ರೊಸೆಸಿಂಗ್ ಯೂನಿಟ್ ಕೂಡ ಸರ್ಟಿಫೈಡ್ ಐತೆ ಅಂದ್ರೆ.
ನಿಮ್ಮದು ಟೋಟಲ್ ಯೂನಿಟ್?
ಹಾಂ, ಈ ಪ್ರೊಸೆಸಿಂಗ್ ಯೂನಿಟ್ ಯಾರ್ದು ಭಾಳಷ್ಟು ಜನ ರೈತರದ್ದು ಸರ್ಟಿಫೈಡ್ ಇರೋದಿಲ್ಲ ರೀ, ಬರೀ ಓವರಲ್ ಆಗಿ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಕ್ಲೈಮ್ ಮಾಡ್ತಾರೆ.
ಹಾಂ. ಯಾವ ಸಂಸ್ಥೆ ಮೂಲಕ ನೀವು ಸರ್ಟಿಫೈಡ್ ಮಾಡ್ಕೊಂಡಿದ್ದೀರಿ?
ಈಗ ನಮ್ದು ಇದು BOCB ಅಂತ ಭೂಮಾತಾ ಅಂತಂದು ಐತ್ರಿ, ಅಲ್ಲಿಂದ ನಮ್ದು PGS certification ಐತೆ ಅಂದ್ರೆ PGS ಐತ್ರಿ.
ಹಾಂ. ಓಕೆ.
ಮೊದಲು NPOP NOP Covid time ಸ್ವಲ್ಪ ಸಮಸ್ಯೆ ಐತ್ರಿ.
ಹ್ಞೂ. ಓಕೆ.
ಈಗ PGS ಸದ್ಯಕ್ಕೆ PGS ಒಳಗೆ ನಿಂತೀವಿ ನಾವು ರೀ. ನೆಕ್ಸ್ಟ್ ಮತ್ತೆ NPOP NOP ಹೋಗ್ಬೇಕಂತ ನಾವು.
ಓಕೆ. ನಿಮ್ಮ ಯೂನಿಟಲ್ಲಿ ಏನೇನು ವೆರೈಟೀಸ್ ಪ್ರೊಡಕ್ಷನ್ ಮಾಡ್ತೀರಿ ನೀವು ಬೆಲ್ಲದಲ್ಲಿ?
ನಮ್ಮಲ್ಲಿ 5 ಗ್ರಾಮ್ ಬೆಲ್ಲ ಚಕ್ಕೆ ಬೆಲ್ಲ ಮಾಡ್ತೀವಿ, 10 ಗ್ರಾಮ್ ಕ್ಯೂಬ್ಸ್ ಬೆಲ್ಲ ರೀ.
ಹ್ಞೂ. ಓಕೆ.
ಆಮೇಲೆ 1 ಕಿಲೋ, 5 ಕಿಲೋ, 10 ಕಿಲೋ ಬಕೆಟ್ ಬೆಲ್ಲ ಮಾಡ್ತೀವಿ.
ಹ್ಞೂ.
ಆಮೇಲೆ ಪೌಡ್ರ್ ಮಾಡ್ತೀವಿ, ಹರಳು ಬೆಲ್ಲ ಮಾಡ್ತೀವಿ, ಕಾಕಂಬಿ ಮಾಡ್ಕೊತೀವಿ, ಮಸಾಲ ಬೆಲ್ಲ ಮಾಡ್ತೀವಿ, ಮಸಾಲ ಬೆಲ್ಲ ಮಾಡ್ತೀವಿ, ಮತ್ತು ಹರ್ಬಲ್ ಜಾಗರಿ ಮಾಡ್ತೀವಿ ನಾವು.
ಹ್ಞೂ. ಹ್ಞೂ. ಹ್ಞೂ.
ಈ ಸಣ್ಣ ಮಕ್ಕಳ ಸಲುವಾಗಿ ನಾವು ಕೆಲವೊಂದಿಷ್ಟು ಬ್ರಾಹ್ಮಿ ಅದು ಲಾಸ್ಟ್ 3 ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ. ಅದೇ ಯಾವಾಗಿಂದ ಮಾಡ್ತಾಯಿದ್ದೀರಿ? ಹ್ಞೂ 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 ಹ್ಞೂ.
ಈ ಥರ ಬೇರೆ ಬೇರೆ ಪ್ರಾಡಕ್ಟ್ ಮಾಡ್ತೀವಿ.
Okay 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 okay
ಮತ್ತು ನಮ್ದು ಅರ್ಶಿನ ಪುಡಿ ಐತೆ ಅಂತ ಸ್ವಂತ ರೀ.
ಓಕೆ.
ಅರ್ಶಿನ ಬೆಳಿತೀವಿ, ಪ್ರತಿ ವರ್ಷ ಅರ್ಶಿನ ಬೆಳಿತೀವಿ.
ಹ್ಞೂ.
ಅರ್ಶಿನ ಪುಡಿ ಮಾಡ್ತೀವಿ. ಅರ್ಶಿನದೊಳಗೆ ಕೆಲವೊಂದು ಬೇರೆ ಬೇರೆ ಸೋಪ್ ಎಲ್ಲ ಮಾಡತ್ತೀವಿ, ಫ್ರೈ ಮಾಡತ್ತೀವಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಮ್ದು ಕರಿಬೇವು ಐತಿ, ಕರಿಬೇವು ಪೌಡರ್ ಮಾಡ್ತೀವಿ ನಾವು.
ಓಕೆ ಓಕೆ ಓಕೆ.
ನುಗ್ಗಿ ಬೆಳೆದು ನುಗ್ಗಿ ಪೌಡರ್ ಮಾಡ್ತೀವಿ. ಸುಮಾರು ಒಂದು 10-15 ಪ್ರಾಡಕ್ಟ್ ನಮ್ಮದೇ ಸ್ವಂತ ಬ್ರ್ಯಾಂಡ್ ನಮ್ಮದೇ ಜಮೀನದೊಳಗೆ ಏನು ಬೆಳಿತೀವಿ ಅವ್ನು ಮಾತ್ರ ನಾವು ಮಾರಾಟ ಮಾಡ್ತೀವಿ.
ಏನು ಅದೇ ಜಾಗೇರಿ ಏನು ಹೇಳಿದ್ರಲ್ಲ, ಅದೇ ಬ್ರ್ಯಾಂಡಲ್ಲಿ ಮಾಡ್ತಾಯಿದ್ರೆ?
ಜಾಗೋರಿ, JAGORAY ಅಂತ ಜಾಗೋರಿ.
ಜಾಗೋರಿ. ಅಲ್ಲ, ಅದೇ ಬ್ರ್ಯಾಂಡಿಂದನೇ ಮಾರಾಟ ಮಾಡ್ತಾಯಿದ್ರು ಎಲ್ಲವನ್ನು?
ಹೌದು,
ಓಕೆ. ಬೇರೆ ಏನು ಸಪ್ರೇಟ್ ಜಾಗರಿ ಬಿಟ್ಟರೆ ಬೇರೆ ಬ್ರ್ಯಾಂಡ್ ಮಾಡಿ?
ಇಲ್ಲ ಇಲ್ಲ, ನಮ್ಮ ಜಮೀನದೊಳಗೆ ಏನು ಬೆಳಿತೀವಿ ಅವ್ನು ಅಷ್ಟೇ ಮಾತ್ರ ಹೊಂತೀವಿ ನಾವು.
ಓಕೆ.
ಈಗ 70. ಕುಮಾರ್ ಅಂತೇಳಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಮುಗುಟು ಗ್ರಾಮ ನಮ್ಮದು. ನಾವು ಈಗ ಕಬ್ಬಿನಿಂದ ಬೆಲ್ಲ ಉತ್ಪಾದನೆ ಮಾಡ್ತಾ ಇದ್ದೀವಿ ನಾವು. ನೀವೀಗ ಮೂಲ ಬೆಲೆ ಕಬ್ಬಿನ ಬೆಲೆ ಸಕ್ಕರೆ ಕಾರ್ಖಾನೆ ಕೊಡ್ತಕ್ಕಂಥ ಬೆಲೆ 3000 ಮೂಲ ಬೆಲೆ ಹಿಡ್ಕೊಂಡ್ರು ಕೂಡ ನಾವು ಮಾರ್ತಕ್ಕಂಥ ಬೆಲ್ಲದ ಬೆಲೆ 65ರಿಂದ 70 ರೂಪಾಯಿ ನಾವು ಸಾವಯವ ಬೆಲ್ಲನ ಮಾರ್ತಾ ಇದೀವಿ ನಾವು. ಈಗ ನಮಗೂ ಕಬ್ಬಿನ ಬೆಲೆ 3000 ಮತ್ತು ಕಬ್ಬು ಕಟಾವು ಮತ್ತು ಸಾರಿಗೆ ವೆಚ್ಚ ಕೂಡ ಅದು 1000 ಬರ್ತದೆ ನಮಗೆ. ಆಮೇಲೆ ತಯಾರಿಕಾ ವೆಚ್ಚ ಒಂದು ಕೆಜಿಗೆ 15ರಿಂದ 18 ರೂಪಾಯಿ ನಮಗೆ ಖರ್ಚು ಬರ್ತದೆ. ನಮಗೆ ಒಟ್ಟಿನ ಮೇಲೆ 1 ಕೆಜಿ ಬೆಲ್ಲ ತಯಾರಾಗಲಿಕ್ಕೆ 55 ರೂಪಾಯಿ ನಮ್ಗೆ ಖರ್ಚು ಬರ್ತದೆ. ನಾವು ಹೊರಗಡೆ ಬೆಲ್ಲ ಮಾರ್ತಕ್ಕಂಥದ್ದು 65ರಿಂದ 70 ರೂಪಾಯಿ ಬೆಲ್ಲ ಮಾರ್ತಾ ಇದ್ದೀವಿ. ಅಲ್ಲಿ ನಮಗೆ 1000 ಕೆಜಿಗೆ 10 ರೂಪಾಯಿ ಅಂತ ಸಿಕ್ಕಿದ್ರು ಕೂಡ 1 ಟನ್ ಕಬ್ಬಿಗೆ 110 ಕೆಜಿ ಬೆಲ್ಲ ಬರ್ತದೆ ನಮಗೆ. ಅಲ್ಲಿ 1 ಟನ್ನಿಗೆ ನಮಗೆ ಎಕ್ಸ್ಟ್ರಾ ಆಗಿ 1000ದಿಂದ 1200 ರೂಪಾಯಿ ನಮಗೆ ಹೆಚ್ಚುವರಿ ಲಾಭ ಸಿಗ್ತದೆ ನಮಗೆ. ಈ ಕಬ್ಬು ಮೂಲ ಬೆಲೆ 3000 ಮತ್ತು ಎಕ್ಸ್ಟ್ರಾ ನಮಗೆ ಬರ್ತಕ್ಕಂಥ ಲಾಭ ಏನಿದೆ 1200 ಹಿಡ್ಕೊಂಡ್ರು ಕೂಡ ನಮಗೆ 4100ರಿಂದ 200 ರೂಪಾಯಿ ನಮಗೆ ಬೆಲ್ಲ ಮಾಡಿ ಮಾರಾಟ ಮಾಡೋದ್ರಿಂದ ನಮ್ಗೆ ಇಷ್ಟು ನಾವು 1 ಟನ್ ಕಬ್ಬಿನಿಂದ 4200 ರೂಪಾಯಿ ನಮಗೆ ಬೆಲೆಯನ್ನು ತಗೋತಾ ಇದ್ದೀವಿ. ಒಂದು ವೇಳೆ ನಾವು ಅದನ್ನೇ ಕಬ್ಬಿನ ರಸ ತೆಗೆದು ನಾವು ಕಬ್ಬಿನ ಹಾಲೇನಾದರೂ ಮಾರಾಟ ಮಾಡಿದ್ರೆ ಸುಮಾರು ಒಂದು ಟನ್ನಿಂದ ಎಕರೆ 1 ಟನ್ನಿಗೆ 500 ಲೀಟರ್ ಕಬ್ಬಿನ ಹಾಲು ಬರ್ತದೆ ನಮಗೆ. 1 ಲೀಟರ್ ಹಾಲಿಗೆ ನಾವು 5 ಗ್ಲಾಸ್ ಕಬ್ಬಿನ ಹಾಲು ಅಂತ ಲೆಕ್ಕ ತೆಗೆದ್ರು ಕೂಡ, 200 ml ಒಂದು ಗ್ಲಾಸ್ ಲೆಕ್ಕ ಹಿಡಿದ್ರು ಕೂಡ ಒಂದು ಗ್ಲಾಸಿಗೆ 10 ರೂಪಾಯಿ ಅಂತ ನಾವು ಮಾರಾಟ ಮಾಡ್ತೀವಿ ನಾವು. ಆವಾಗ ನಮಗೆ 500 ಲೀಟ್ರಿಗೆ ಮತ್ತು 50 ರೂಪಾಯಿ ಲೀಟ್ರಿಗೆ ಜ್ಯೂಸ್ ಆಯ್ತು ನಮಗೆ. 200 mlದು 5 ಗ್ಲಾಸ್ ಅಂದ್ರೆ 50 ರೂಪಾಯಿಗೆ 1 ಲೀಟ್ರ್ ಜ್ಯೂಸ್ ಆಯ್ತು ನಮ್ಗೆ ಕಬ್ಬಿನ ಹಾಲು. ಅದನ್ನು 500 ಲೀಟ್ರಿಗೆ ನೀವು ಭಾಗ ಮಾಡಿದರೆ 25,000 ರೂಪಾಯಿ ನಮಗೆ 1 ಟನ್ ಕಬ್ಬಿನಿಂದ ಬರ್ತದೆ ನಮಗೆ. ನಮ್ಗೆ 5,000 ರೂಪಾಯಿ 1 ಟನ್ನಿಗೆ ಖರ್ಚು ತೆಗಿಬೇಕು. ಕಟಾವು, ಸಾಗಾಣಿಕೆ ಮತ್ತು ಕಬ್ಬಿನ 3000 ಬೆಲೆ, ಮೂಲ ಬೆಲೆ ಮತ್ತು ಅಂಗಡಿಯ ಖರ್ಚು ವೆಚ್ಚ ಮತ್ತು ನಮಗೆ ಮಷಿನ್ ಬಾಡಿಗೆ ಎಲ್ಲ, ಕರೆಂಟ್ ಬಿಲ್ ಎಲ್ಲ ಲೆಕ್ಕ ಹಾಕಿದ್ರು ಕೂಡ 5,000 ರೂಪಾಯಿ ನಮಗೆ ಖರ್ಚಾಗತ್ತೆ. ನಮಗೆ 1 ಟನ್ ಕಬ್ಬಿನಿಂದ 20,000 ಕೂಡ ನಾವು ಲಾಭ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪಾಕ ಫಿಲ್ಟರ್ ಮಾಡ್ಕೊಂತೀವಿ.
ಹ್ಞೂ
ಅಲ್ಲಿ 3 ಸಲ ಕಬ್ಬಿನ ಹಾಲು ಫಿಲ್ಟರ್ ಮಾಡ್ಕೊಂಡಿವಿ ರೀ.
ಹ್ಞೂ ಹ್ಞೂ
ಸೋಸಿದ ಮೇಲೆ ಇಲ್ಲಿ ಪಾಕ ಬಂದ್ಮೇಲೆ ಇಲ್ಲಿ ಸಲ ಫಿಲ್ಟರ್ ಮಾಡ್ಕೋತೀವಿ.
ಹ್ಞೂ
ಅಕಸ್ಮಾತ್ ಅಲ್ಲಿ ನಾವೇನು ಕುದಿಸೋ ಪಾತ್ರೆ ಇರ್ತಲ್ಲ, ಗಂಗಾಳ ಇತ್ತಲ್ಲ ರೀ, ಅದ್ರೊಳಗೆ ಕೆಲವೊಂದು ಸಲ ತಳ ಹೊತ್ತಿ ಕೆಲವೊಂದು ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಬರ್ತವೆ.
ಹ್ಞೂ ಹ್ಞೂ
ಆ ಹೊರಗಡೆಯಿಂದ ಕಬ್ಬಿನ ರವದಿ ಸಿಪ್ಪಿ ಬಿದ್ದಿದ್ರು ಏನು ಕಾಳೇಶ್ವರ ಏನೇ ಬಂದ್ರು ಸಹಿತ ಇಲ್ಲೇ ಮತ್ತೊಂದ್ಸಲ ಫಿಲ್ಟರ್ ಮಾಡ್ತೀವಿ. ಅಂದ್ರೆ ಗ್ರಾಹಕರಿಗೆ ಯಾವುದೇ ಎಷ್ಟೇ ಮಾಡಿದ್ರು ಆಹಾರ ಪದಾರ್ಥ ಕೊಡುವ ಉದ್ದೇಶದಿಂದ ರೀ ಯಾವುದೇ ಕಲಬೆರಕೆ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹೊರಗಡೆಯಿಂದನೂ ಆಗಿರಬಾರ್ದು ಅಥವಾ ಅದು ಇನ್ನರ ಒಳಗಿಂದನೂ ಯಾವುದೇ ಕಲಬೆರಕೆ ಆಗಿರಬಾರ್ದು ರೀ, ಕಲ್ಮಶಗಳು ಬರಬಾರ್ದು ಇಲ್ಲಿ.
ಹ್ಞೂ ಹ್ಞೂ
ಆ ಉದ್ದೇಶ ಇಟ್ಕೊಂಡು ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಐತಲ್ಲ ರೀ ಅಷ್ಟು ಪ್ರಮಾಣದೊಳಗೆ ನಾವು ನಮ್ಮ ಕಡೆಯಿಂದ ಸ್ವಚ್ಛತಾ ಕಾರ್ಯ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಇಲ್ಲಿ ಗ್ರಾಮೀಣ ಚಪ್ಪಲಿ ಹಾಕೋದಿಲ್ಲ ರೀ, ಎಲ್ಲ ಒಳಗಡೆ ಸ್ವಚ್ಛ ಈ ಥರ ಬೇರೆ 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 ನಮ್ಗೆ ಎಷ್ಟು ಸಾಧ್ಯತೆ ಅಷ್ಟು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಬ್ಯಾಸಿಗೆ ನೀರು ಇರೋದಿಲ್ಲ ರೀ.
ಹ್ಞೂ
ಬ್ಯಾಸಿಗೆ ನೀರು ಇಲ್ಲಾರ್ದಾಗ ಏನು ಬರ್ತದೆ, ಕಬ್ಬು ಒಣಗಿ ಹೋಗ್ಬಿಡ್ತದೆ ರೀ.
ಹ್ಞೂ
ಅವಾಗ ಸಕ್ಕರೆ ಫ್ಯಾಕ್ಟರಿ ಮಾಡ್ತಾರೆ, 8 ತಿಂಗಳು 9 ತಿಂಗಳು ಕಬ್ಬನ್ನು ಕಟಾವು ಮಾಡ್ಕೊಂಡು ಹೋಗ್ತಾರೆ ರೀ. ಅವರು ಮೊಲಾಸಸ್ಸಿಗೆ, ಸ್ಪಿರಿಟಿಗೆ ರೀ, ಆಮೇಲೆ ಬೇರೆ ಬೇರೆ ಇದಕ್ಕೆಲ್ಲ ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಈಗ ಮಾಡೋದಕ್ಕದು ಪ್ಯೂರ್ ಸಕ್ಕರೆ ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನಂತರ ಮಾಡೋದೇನಂತಾರೆ, ಮೊಲಾಸಸ್ ತೊಗೊಂಡು ಹೋಗ್ತಾರೆ ರೀ. ಆಮೇಲೆ ಎಥನಾಲ್ ಪ್ರೊಡಕ್ಷನ್ಗೆಲ್ಲ ನಂತರ ಅವ್ರು ತೊಗೊಂತಾರೆ. ಅವರು ಅದೇ ಥರ ಹೊಂದಿಸ್ಕೊಂಡಾರ ಅವ್ರಿಗೆ.
ಓಕೆ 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 ನಿಮಗೂ ಅವ್ರಿಗೂ ಏನು ಬಹುತೇಕ ವ್ಯತ್ಯಾಸಗಳಿಲ್ಲ.
ಇರೋದಿಲ್ಲ ರೀ.
ಇದು ಉತ್ಪಾದನೆ ಅಷ್ಟೇ ವ್ಯತ್ಯಾಸ ಇದೆ ನೀವು ಹೇಳೋದು.
ಒಂದೇ ಇರ್ತದೆ ರೀ.
ಹಾಂ.
ಅದು ಸ್ವಲ್ಪ ರಿಫೈನ್ಡ್ ಆಗುತ್ತೆ, ಇದು ನಾನ್ ರಿಫೈನ್ಡ್ ರೀ. ಬೆಲ್ಲ ಅಂದ್ರೆ ನಾನ್ ರಿಫೈನ್ಡ್, ಸಕ್ಕರೆ ಇದ್ರೆ ರಿಫೈನ್ಡ್ ಪ್ರಾಡಕ್ಟ್.
ಹ್ಞೂ ಹ್ಞೂ.
ಇಲ್ಲಿ ಕಾಣಿಸುತ್ತೆ ನೋಡ್ರಿ, ಸಣ್ಣ ಗ್ರೀನ್ ಐತಲ್ಲ, ಆ ಗಂಗಾಳ ತೊಳೆದಾಗಿಂದ ಸಟ್ಲಾಗತ್ತೆ.
ಅದೇ ಅದೇ. ಹ್ಞೂ
ಸುಣ್ಣ ಹಾಕಿರ್ತೀವ ಅದಕ್ಕೆ, ಅಥವಾ ಕಬ್ಬಿನ ಹಾಲಿನೊಳಗೆ ಕೆಲವೊಂದು ಹೆಚ್ಚಿನ ಪರ್ಸೆಂಟೇಜ್ ಏನಾರೇ ಇದ್ದಿದ್ರೆ ರೀ ಮಿನರಲ್ಸ್ ಅದು ಕೆಳಗೆ ಸಟ್ಲಾಗತ್ತೆ.
ಹ್ಞೂ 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 ಹ್ಞೂ
ಅವಾಗ ಇವೆಲ್ಲ ಬಂದು ಕೆಳಗೆ ಈ ಥರ ಹೊರಗೆ.
ಹ್ಞೂ ಹ್ಞೂ.
ಕೃಷಿ ಕೈಗಾರಿಕಾ ಆಧಾರಿತ ಕೃಷಿಯನ್ನು ಮಾಡ್ತಾ ಇದ್ದೀವಿ ನಾವು. ಅದನ್ನು ಬಿಟ್ಟು ನಾವು ಜೀವನೋಪಾಯಕ್ಕೆ ಕೃಷಿ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ ನಮಗೆ. ನಾವು ಎಲ್ಲರ ಮೇಲೆ ಅವಲಂಬಿತರಾಗೋದಕ್ಕಿಂತ ನಾವು ಸ್ವಾವಲಂಬಿಯಾಗಿ ಕೃಷಿಯನ್ನು ಮಾಡಬೇಕಾಗಿದೆ. ಮತ್ತು ನಾವು ಬೆಳೆದಿರ್ತಕ್ಕಂಥ ಎಲ್ಲ ಉತ್ಪನ್ನಗಳನ್ನ ಮೌಲ್ಯವರ್ಧನೆ ಮಾರಾಟ ಮಾಡೋದ್ರಿಂದ ನಾವು ಯಾರ ಮೇಲೆ ಅವಲಂಬಿತನೇ ಆಗೋದು ಕಡಿಮೆ ಆಗುತ್ತೆ ನಮಗೆ. ಹಾಗಾಗಿ ನಾವೇ ಸ್ವತಃ ಮೌಲ್ಯವರ್ಧನೆ ಮಾರಾಟ ಮಾಡೋದ್ರಿಂದ ನಾವು ಹೆಚ್ಚಿನ ಒಂದು ಆದಾಯವನ್ನು ಗಳಿಸಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ನಮ್ಗೆ. ಮತ್ತು ಇತ್ತೀಚೆಗೆ ನೀವು ನೋಡ್ತಾ ಇರಬಹುದು, ಎಲ್ಲವೂ ಕೂಡ ಆನ್ಲೈನ್ ಮಾರ್ಕೆಟಲ್ಲಿ ಸಿಗುವಂತಾಗಿದೆ. ನೀವು ಕೂಡ ನಮ್ಮ ಬೆಳೆದಿರ್ತಕ್ಕಂಥ ಯಾವುದೇ ಪದಾರ್ಥ ಇಲ್ಲ, ನಾವು ಬೆಲ್ಲ ಕಬ್ಬು ಒಂದೇ ಅಲ್ಲ, ಯಾವುದೇ ಪದಾರ್ಥ ಕೂಡ ನೀವು ಮೌಲ್ಯವರ್ಧನೆ ಮಾರಾಟ ಮಾಡಲಿಕ್ಕೆ ಆನ್ಲೈನ್ ಪ್ಲಾಟ್ಫಾರ್ಮ್ ಇದೆ. ಆಮೇಲೆ ಸಾಕಷ್ಟು ಸರ್ಕಾರಿ ಪ್ಲಾಟ್ಫಾರ್ಮ್ ಕೂಡ ಇದ್ದಾವೆ. ಅವನು ಬಳಸ್ಕೊಂಡು ನಾವು ಹೆಚ್ಚಿನ ಒಂದು ಆದಾಯವನ್ನು ಕೊಡಲಿಕ್ಕೆ ನಾವು ಅನುಕೂಲ ಆಗಿದೆ ನಮಗೆ.
ಮತ್ತೆ ನಿಮ್ಮ ಹೆಸರು ಹೇಳಿ ಮತ್ತೆ ಹಂಗೆ ಸ್ಟಾರ್ಟ್.
ನನ್ನ ಹೆಸರು ಶ್ರೀಕಾಂತ್ ಪರಸಪ್ಪ ಕುಮಾರ್ ಅಂತೇಳಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು, ಮುಗಳಖೋಡ ಗ್ರಾಮ ನಮ್ಮದು. ಇತ್ತೀಚಿನ ಬೆಳವಣಿಗೆ ನೀವು ನೋಡ್ತಾ ಇರ್ಬೋದು, ಸಕ್ಕರೆ ಕಾರ್ಖಾನೆ ಮತ್ತು ರೈತರ ಮಧ್ಯೆ ಒಂದು ದೊಡ್ಡ ಮುಷ್ಕರ ನಡೀತಾ ಇದೆ ಇಲ್ಲಿ. ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಕಬ್ಬಿನ ಬೆಲೆ ನಿಗದಿ ಮಾಡಲಿಕ್ಕೆ ಹೋರಾಟ ನಡೀತಾ ಇದೆ ನಮ್ಗೆ. ಅದರ ಬದಲಾಗಿ ಇಲ್ಲಿ ಒಂದು ರೈತರ ಬೇಡಿಕೆ ಏನಿದೆ ಅಂತಂದರೆ, ನಮ್ಮ ಖರ್ಚು ವೆಚ್ಚ ಜಾಸ್ತಿ ಬಂದಿದೆ, ನಮಗೆ ಹೆಚ್ಚಿನ ಬೆಲೆ ಬೇಕಂತ ನಮ್ಮದು ಒಂದು ಕೇಳ್ತಾ ಇದ್ದೀವಿ ರೈತರು. ಯಾಕಂತಂದರೆ ನಮ್ಮದು ಖರ್ಚು ವೆಚ್ಚ, ನಮ್ಮದು ಗೊಬ್ಬರ, ಬೀಜ ಮತ್ತು ಕೂಲಿ ಕಾರ್ಮಿಕರ ಖರ್ಚಾಗಿರ್ಬೋದು, ಆಮೇಲೆ ಈ ಥರ ಕಬ್ಬಿನ ಇಳುವರಿ ಕುಸಿತ ಆಗಿರ್ಬೋದು, ಇದರಿಂದ ನಮಗೆ ರೈತರಿಗೆ ಕಬ್ಬು ಬೆಳೆಯೋದ್ರಿಂದ ಲಾಭ ಆಗ್ತಾ ಇಲ್ಲ. ಹಾಗಾಗಿ ಹೆಚ್ಚಿನ ಬೆಲೆ ಕೊಡೋದ್ರಿಂದ ನಾವು ರೈತರು ಒಂದು ಬದುಕು ಕಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ನಮ್ಮದು ರೈತರ ವಾದ ಇದೆ. ಇನ್ನು ಸಕ್ಕರೆ ಕಾರ್ಖಾನೆಗಳ ವಾದ ಏನಂತಂದರೆ, ನಮಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಇದೆ, ಸರ್ಕಾರದಿಂದ ಕೆಲವೊಂದು ಅನುಕೂಲ ಆಗ್ತಾ ಅವ್ರ ವಾದ ಇದೆ. ಇದ್ರ ಎರಡೂ ಮಧ್ಯದಲ್ಲಿ ನೋಡೋದಾದ್ರೆ ಯಾರು ಸಕ್ಕರೆ ಕಾರ್ಖಾನೆಗಳು ಕೇವಲ ಸಕ್ಕರೆ ಉತ್ಪಾದನೆ ಮಾಡಿ ಮಾರಾಟ ಮಾಡೋದ್ರಿಂದ ಅವ್ರಿಗೂ ಕೂಡ ಲಾಭ ಇಲ್ಲ. ರೈತರು ಕೂಡ ಬರೀ ಒಂದೇ ಬೆಳೆ ಬೆಳೆದ್ರಿಂದ ಅವ್ರಿಗೂ ಕೂಡ ಲಾಭ ಇಲ್ಲ. ಇವರು ಕೂಡ ಕೆಲವೊಂದಿಷ್ಟು ತಮ್ಮ ಕೃಷಿ ಪದ್ಧತಿಗಳನ್ನು ಬದಲಾವಣೆ ಮಾಡಬೇಕಾಗತ್ತೆ ಮತ್ತು ಸಕ್ಕರೆ ಕಾರ್ಖಾನೆ ಕೂಡ ತಮ್ಮ ಹೆಚ್ಚಿನ ಒಂದು ಉಪ ಉತ್ಪನ್ನಗಳನ್ನು ಕೂಡ ತಯಾರು ಮಾಡಬೇಕಾಗತ್ತೆ. ಈಗ ಅವರು ಉಪ ಉತ್ಪನ್ನಗಳು ತಯಾರು ಮಾಡಿದ್ಮೇಲೆ ಅವ್ರಿಗೆ ರೈತರಿಗೆ ಅವ್ರಿಗೆ ಹೆಚ್ಚಿನ ಬೆಲೆ ಕೊಡಲಿಕ್ಕೆ ಅವ್ರಿಗೂ ಕೂಡ ಆಗುತ್ತೆ. ಈಗ ನಡೀತಕ್ಕಂಥ ವ್ಯವಸ್ಥೆ ನೋಡಿದ್ರೆ ಕೃಷಿ ಮತ್ತು ಕೈಗಾರಿಕೆ ಎರಡು ಕಣ್ಣುಗಳಿದ್ದಾಗೆ ಎರಡು ಕೂಡ ಜೊತೆ ಜೊತೆಯಾಗಿರಬೇಕು. ನಾವು ಕೈಗಾರಿಕೆ ಇಲ್ಲ ಅಂದ್ರೆ ರೈತರು ಬದುಕಕ್ಕಾಗಲ್ಲ, ರೈತರಿಲ್ಲ ಅಂದ್ರೆ ಕೈಗಾರಿಕೆಗಳಿಗೂ ಕಚ್ಚಾ ವಸ್ತು ಸಿಗೋದಿಲ್ಲ. ಹಾಗಾಗಿ ಇಬ್ಬರು ಕೂಡ ಒಂದು ಸಮಾನವಾಗಿ ನಾವು ಹೆಜ್ಜೆಯನ್ನು ಇಡಬೇಕಾಗಿದೆ. ಹಾಗಾಗಿ ಇಬ್ಬರು ಕೂಡ ಒಂದು ಸಮನ್ವಯವನ್ನು ಸಾಧಿಸ್ಕೊಂಡು ನಾವು ಕುಂತು ಒಂದು ಪರಿಹಾರವನ್ನು ಕಂಡುಕೊಳ್ಬೇಕಂತ ಇವತ್ತಿನ ವ್ಯವಸ್ಥೆ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.